Welcome back. ಬಡವರ ಹೊಟ್ಟೆ ಸೇರಬೇಕಾದ ಅನ್ನಭಾಗ್ಯ ಅಕ್ಕಿಗೆ ಕನ್ನ ಹಾಕಲಾಗಿದೆ. ಈ ಕುರಿತ ಒಂದು ಬ್ರೇಕಿಂಗ್ ನ್ಯೂಸ್ ನೋಡೋಣ. ಬಡವರ ಹೊಟ್ಟೆ ಸೇರಬೇಕಾದ ಅನ್ನಭಾಗ್ಯ ಅಕ್ಕಿಗೆ ಕನ್ನ ಹಾಕಿರುವಂತದ್ದು. ಮನೆಯೊಂದರಲ್ಲಿ ಕೂಡಿ ಇಟ್ಟಿದ್ದ ಹದಿನೈದು ಕ್ವಿಂಟಲ್ ಅಕ್ಕಿ ವಶ. Yadgir ಜಿಲ್ಲೆಯ ಶಹಾಪುರ ನಗರದಲ್ಲಿ ಈ ಘಟನೆ ನಡೆದಿದೆ. ಖಚಿತ ಮಾಹಿತಿಯ ಮೇರೆಗೆ ಶಹಾಪುರ ಆಹಾರ ಇಲಾಖೆ ದಾಳಿ ಮಾಡಿರುವಂತದ್ದು. ಹೊರ ರಾಜ್ಯಗಳಿಗೆ ಸಾಗಾಟ ಮಾಡಲು ಕೂಡಿಟ್ಟಿದ್ದ ಅಕ್ಕಿ ವಶ. ಒಂದು ಕಡೆ ಜನರಿಗೆ ತಿನ್ನೋದಕ್ಕೆ ಅನ್ನ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಪಾಪ ಬಡವರಿಗೆ ಸೇರಬೇಕಾಗಿರುವಂತಹ ಅಕ್ಕಿನ ಕೂಡಿ ಹಾಕಿ ಇವರು ಲಾಭ ಮಾಡ್ಕೊಳ್ತಿದ್ದಾರೆ. Yadgir ಜಿಲ್ಲೆಯ ಶಹಾಪುರದಲ್ಲಿ ಈ ಘಟನೆ ನಡೆದಿದೆ. ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಬಡತನ ರೇಖೆಗಿಂತ ಕೆಳಗಿರುವಂತ ಜನರಿಗೆ ರೇಷನ್ ಅನ್ನ ಕೊಡುವಂತ ಒಂದು ಯೋಜನೆ ಇದು. ಈ ಯೋಜನೆಯಲ್ಲಿ ಕೊಡುವಂತ ಅಕ್ಕಿಯನ್ನ ಒಂದ್ ಕಡೆ ಕಲೆ ಹಾಕಿ ಅದನ್ನ ಬೇರೆ ಕಡೆ ಮಾರಾಟ ಮಾಡುವಂತ ಒಂದು ದಂಧೆ ನಡೀತಾ ಇದೆ. ನಿಜಕ್ಕೂ ಇದು ಬೇಸರ ತರಿಸುವಂಥದ್ದು. ಯಾಕೆಂದ್ರೆ ಬಡವರಿಗೆ ತಲುಪಬೇಕಾಗಿರುವಂತಹ ಯೋಜನೆಯಲ್ಲಿ ತಲುಪಬೇಕಾಗಿರುವಂತಹ ಅಕ್ಕಿಯನ್ನ ಇವರು ಕಲೆ ಹಾಕಿ ಕೂಡಿಟ್ಕೊಂಡು ಅದನ್ನು ಬೇರೆ ಉದ್ದೇಶಕ್ಕೋಸ್ಕರ ಲಾಭ ಮಾಡ್ಕೊಳ್ಳೋದಕ್ಕೋಸ್ಕರ ಬೇರೆ ರಾಜ್ಯಕ್ಕೆ ಮಾರಾಟ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಬೇಸರ ತರಿಸುತ್ತೆ. ಖಚಿತ ಮಾಹಿತಿಯ ಮೇರೆಗೆ ಶಹಾಪುರದ ಆಹಾರ ಇಲಾಖೆ ದಾಳಿ ಮಾಡಿ ಈ ಅಕ್ಕಿಯನ್ನ ಸುಮಾರು ಒಂದು ಹದಿನೈದು ಕ್ವಿಂಟಲ್ ಅಕ್ಕಿಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಬಡವರ ಹೊಟ್ಟೆ ಸೇರಬೇಕಾಗಿದ್ದಂತ ಅನ್ನಭಾಗ್ಯ ಅಕ್ಕಿ ಖದೀಮರ ಕೈಗೆ ಸಿಕ್ಕಿದೆ. ಮನೆಯೊಂದರಲ್ಲಿ ಸುಮಾರು ಹದಿನೈದು ಕ್ವಿಂಟಲ್ ಅಕ್ಕಿಯನ್ನ ಕೂಡಿ ಏನು ಇಡ್ಲಾಗಿತ್ತು. Yadgir ಜಿಲ್ಲೆಯ ಶಹಾಪುರ ನಗರದಲ್ಲಿ ಈ ಘಟನೆ ನಡೆದಿದೆ. ಈ ಎಲ್ಲ ಮಾಹಿತಿಯ ಖಚಿತ ಖಚಿತೆಯನ್ನ ಖಚಿತತೆಯನ್ನ ಪಡೆದುಕೊಂಡಂತ ಶಹಾಪುರ ಆಹಾರ ಇಲಾಖೆ ದಾಳಿ ಮಾಡಿ ಈ ಅಕ್ಕಿಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಡುವೆ ಈ ಅಕ್ಕಿ ವಿಚಾರವಾಗಿ ಒಂದು ದೊಡ್ಡ ಸಮರನೇ ನಡೆದಿತ್ತು. ಕೇಂದ್ರ ಸರ್ಕಾರ ನಮಗೆ ಅಕ್ಕಿ ಖರೀದಿ ಮಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳ್ತಾ ಇತ್ತು. ಅಂದ್ರೆ ಎಲ್ಲ ಸರ್ಕಾರಗಳು ಕೂಡ ಜನರಿಗೆ ಸಹಾಯ ಆಗ್ಲಿ, ಬಡವರಿಗೆ ಈ ಪಾಪ ಅವರ ಹಸಿವು ನೀಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಸರ್ಕಾರ ಈ ರೀತಿ ಈ ನ್ಯಾಯಬೆಲೆ ಅಂಗಡಿಗಳು, ರೇಷನ್ ಅಂಗಡಿಗಳಿಗೆ ಅಕ್ಕಿಯನ್ನ ಕಳಿಸಿದ್ರೆ ಅಲ್ಲಿನ ಖದೀಮರು, ದಗಾಕೋರರು ಬಡವರ ಅಕ್ಕಿಯನ್ನ ಇವ್ರು ನುಂಗ್ತಾರೆ ಅಂತಂದ್ರೆ ಇವ್ರಿಗೆ ಏನ್ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ರಾಜ್ಯ ಸರ್ಕಾರ ಈ ಒಂದು ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಇದು ಕೇವಲ Yadgir ಜಿಲ್ಲೆಯ ಶಹಾಪುರ ನಗರದ ಘಟನೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ನ್ಯಾಯ ನ್ಯಾಯಬೆಲೆ ಅಂಗಡಿ ಹೆಸರಿಗೆ ಮಾತ್ರ ನ್ಯಾಯ, ಅಲ್ಲಿ ಅಲ್ಲಿ ಬಹುತೇಕ ಎಲ್ಲ ನಡೆಯೋದು ಅನ್ಯಾಯನೇ. ಯಾಕಂದ್ರೆ ಬಡವರಿಗೆ ಸಿಗಬೇಕಾಗಿರುವ ಅಕ್ಕಿನ ಖಾಲಿಯಾಗಿದೆ, ಈ ಸಲ ಬಂದಿಲ್ಲ ಅಂತ ಹೇಳೋದು, ಆಮೇಲೆ ಏನು ತೂಕದಲ್ಲಿ ಮೋಸ ಮಾಡುವಂಥದ್ದು, ಆ ಎಲ್ಲ ಅಕ್ಕಿನ ಕಲೆ ಹಾಕಿ ಇವ್ರಿಗೆ ಬೇರೆಯವರಿಗೆ ಮಾರಾಟ ಮಾಡ್ಕೊಂಡು ಲಾಭ ಮಾಡ್ಕೊಳ್ಳೋದು. ಸರ್ಕಾರ, ಆಹಾರ ಇಲಾಖೆ ಈ ಒಂದು ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ರಾಜ್ಯದಲ್ಲಿ ಇದನ್ನು ನೆಪವಾಗಿ ತೆಗೆದುಕೊಂಡು ಎಲ್ಲೆಲ್ಲಿ ಅಕ್ರಮ ಏನು ಅಕ್ಕಿ ಸಾಗಾಟ ಆಗ್ತಾ ಇದೆ, ಎಲ್ಲೆಲ್ಲಿ ಬಡವರಿಗೆ ಸಿಗಬೇಕಾದಂತ ಅನ್ನವನ್ನ ಅನ್ನಕ್ಕೆ ಕನ್ನ ಹಾಕ್ತಾ ಇದ್ದಾರೆ ಅಂತರ ವಿರುದ್ಧ ಕಠಿಣವಾದ ಕ್ರಮವನ್ನ ತೆಗೆದುಕೊಳ್ಳಬೇಕಾಗಿದೆ. ಇದು ಅಶ್ವವೇಗ ನ್ಯೂಸ್ನ ಒಂದು ಬಿಗ್ ಸ್ಟೋರಿ. ಇದು ರಾಜ್ಯ ಸರ್ಕಾರ ಈ ಒಂದು ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ನಾವು ಜಸ್ಟ್ ಸ್ಯಾಂಪಲ್ ಕೊಟ್ಟಿದ್ದೇವೆ. ಇದು ಕೇವಲ ಏನು Yadgir ಜಿಲ್ಲೆಯ ನ್ಯಾಯಬೆಲೆ ಅಂಗಡಿಯ ಘಟನೆ ಅಷ್ಟೇ ಅಲ್ಲ, ಇದರ ಹಿಂದೆ ದೊಡ್ಡ ಮಾಫಿಯಾನೇ ಇದೆ ಇಡೀ ರಾಜ್ಯದಲ್ಲಿ. ಸರ್ಕಾರ ಈ ಒಂದು ವಿಚಾರವನ್ನ ಸೀರಿಯಸ್ ಆಗಿ ಪರಿಗಣಿಸಬೇಕಾಗತ್ತೆ. ಈ ನೆಲೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಗಮನ ತರ್ತಿದ್ದೇವೆ. ಅಶ್ವವೇಗ ನ್ಯೂಸ್ ಈ ಒಂದು ಕಳಕಳಿಯನ್ನ, ಇದು ನಮ್ಮ ಅಶ್ವವೇಗ ನ್ಯೂಸ್ನ ಕಳಕಳಿಯಾಗಿದ್ದು, ಬಡವರಿಗೆ ಬಡವರಿಗೆ ತಲುಪಬೇಕಾಗಿರುವಂತಹ ಅಕ್ಕಿ ಖದೀಮರ ಕೈಗೆ ಸಿಗ್ತಾ ಇದೆ ಅಂತಂದ್ರೆ ಮತ್ತೆ ಆಹಾರ ಇಲಾಖೆ ಏನ್ ಮಾಡ್ತಾ ಇದೆ, ಅಲ್ಲಿನ ಸಚಿವರು ಏನ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳೇನ್ ಕತ್ತೆ ಕಾಯ್ತಾ ಇದ್ದಾರಾ? ಯಾಕೆಂದ್ರೆ ಇದು ಒಂದು ಕುಟುಂಬದ ಪ್ರಶ್ನೆ ಅಲ್ಲ, ನೂರಾರು ಸಾವಿರಾರು ಕುಟುಂಬ. ನೀವ್ ಹೇಳ್ತೀರಲ್ಲ, ನಾವು ಬಡವರಿಗೋಸ್ಕರ ಈ ಯೋಜನೆ ಮಾಡಿದ್ದೇವೆ, ಅನ್ನ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತೇಳಿ ಇಲ್ಲಿ ಕನ್ನ ಭಾಗ್ಯ ಆಗ್ತಾ ಇದೆಯಲ್ಲ, ಈ ಕನ್ನ ಭಾಗ್ಯವನ್ನು ತಡೆಯುವಂತವ್ರು ಯಾರು? ಸರ್ಕಾರ ಈ ಒಂದು ವಿಚಾರವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲಿ. ಜೊತೆಗೆ ಇಂಥ ಅಕ್ರಮ ಅಕ್ಕಿಯನ್ನ ಸಾಗಾಟ ಮಾಡುವವರ ವಿರುದ್ಧ ಕಾರ್ಯಾಚರಣೆ ನಡೆಸಿ ಬಂಧಿಸಲಿ. ಇದು ಇಲ್ಲಿಗೆ ನಿಲ್ಲಿ ಅಂತ ಹೇಳಿ ಇದು ಅಶ್ವವೇಗ ನ್ಯೂಸ್ನ ಒಂದು ಕಳಕಳಿಯಾಗಿದೆ. ನೋಡೋಣ.